ಶ್ರೀ ಗುರುದೇವ್. ಮನೆಯಲ್ಲಿ ಮಕ್ಕಳಿಗೆ ಆಗಾಗ ಆರೋಗ್ಯ ಸಮಸ್ಯೆ ಕಾಡುತ್ತಿದ್ದರೆ, ಯಾವ ಕೆಲಸವೂ ಆಗದಿದ್ದರೆ, ಕುಟುಂಬದಲ್ಲಿ ಅಪ್ಪ ಮಕ್ಕಳು, ಅಣ್ಣ ತಮ್ಮ, ಅತ್ತೆ ಸೊಸೆ ಆಗಾಗ ಜಗಳವಾಡುತ್ತಿದ್ದರೆ, ಹೊರಗಡೆ ಹೋದರೆ ಚೆನ್ನಾಗಿ ಇರುತ್ತಾರೆ, ಮನೆಗೆ ಬಂದ ಕೂಡಲೇ ಮನಸ್ಸಿಗೆ ನೋವು, ಮನಸ್ಸಿಗೆ ತೊಂದರೆ, ಅತಿಯಾದ ಚಿಂತೆ, ಬೇಸರ, ಮನಃಶಾಂತಿ ಇವೆಲ್ಲವೂ ಇರುತ್ತದೆ. ಇದಕ್ಕೆ ಕಾರಣ ದುಷ್ಟಶಕ್ತಿಗಳು ಆವಾಹನೆ ಆಗಿರುತ್ತದೆ. ಇಂಥ ಸಮಯದಲ್ಲಿ ಏನು ಮಾಡಿದರೆ ನಿಮಗೆ ಪರಿಹಾರಗಳು ಸಿಗುತ್ತೆ, ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿದುಕೊಳ್ಳೋಣ. ಆದರೆ ಈ ರೀಲ್ ಮಿಸ್ ಆಗೋಕ್ಕೂ ಮೊದಲು ವಿಡಿಯೋ ಸೇವ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಮ್ಮ ಪೇಜನ್ನು ಫಾಲೋ ಮಾಡಿ. ನೋಡಿ, ಈ ರೀತಿ ಸಮಸ್ಯೆಗಳು ಕುಟುಂಬದಲ್ಲಿ ಇದ್ದರೆ ನಿಮ್ಮ ಮನೆಯಲ್ಲಿ ಹನುಮಂತನ ಮೂರ್ತಿಯನ್ನು ಮನೆಯ ಮುಂಭಾಗದ ಒಳಗೆ ಮೇಲ್ಭಾಗದಲ್ಲಿ ಮೂರ್ತಿಯನ್ನು ಸ್ಥಾಪಿಸಬೇಕು. ಈ ಮೂರ್ತಿಯು ಪಂಚಲೋಹದಿಂದ ಕೂಡಿರಬೇಕು. ಅದಕ್ಕೆ ಕುಲ ಪುರೋಹಿತರಿಂದ ಪ್ರಾಣ ಪ್ರತಿಷ್ಠಾಪನೆ ಮಾಡಿಸಿಕೊಂಡು ಮುಖ್ಯ ದ್ವಾರದ ಒಳಗೆ ಸ್ಥಾಪಿಸಬೇಕು. ಪ್ರತಿನಿತ್ಯವೂ ಗಂಧದ ಕಡ್ಡಿಯಿಂದ ಅದನ್ನು ಪೂಜಿಸಬೇಕು. ಆಗ ಯಾವ ರೀತಿಯಾದ ಪ್ರೇತ ಬಾಧೆಯಾಗಿರಲಿ, ದುಷ್ಟಶಕ್ತಿಗಳ ತೊಂದರೆಯಾಗಲಿ ಮನೆಗೆ ಬರುವುದಿಲ್ಲ ಮತ್ತು ಇದರಿಂದ ತೊಂದರೆಗಳು ಉಂಟಾಗುವುದಿಲ್ಲ. ಮತ್ತೆ ನೀವು ಅಪ್ಪಿತಪ್ಪಿಯೂ ಪ್ಲಾಸ್ಟಿಕ್ ವಿಗ್ರಹವನ್ನು ಇಡಬಾರದು, ಅದು ಲೋಹದ್ದೇ ಆಗಿರಬೇಕು. ಮತ್ತೆ ಮನೆಯಲ್ಲಿ ಹನುಮಂತನ ಆರಾಧನೆ ಮತ್ತು ಹನುಮಾನ್ ಚಾಲೀಸನ್ನು ಓದಬೇಕು. ಆಗ ಮನೆಯಲ್ಲಿರುವವರಿಗೆ, ಮಕ್ಕಳಿಗೆ ಯಾವುದೇ ರೀತಿಯ ಮಾನಸಿಕ ವೈಫಲ್ಯ, ಕೆಟ್ಟ ದುರಾಲೋಚನೆ, ಭಯ, ದುಃಖ ಮತ್ತು ಮಾನಸಿಕ ಹಿಂಸೆ ಆಗುವುದಿಲ್ಲ. ಇದರಿಂದ ಮನೆಯಲ್ಲಿರುವವರಿಗೆ ಧೈರ್ಯ ಬರುತ್ತದೆ. ದುಷ್ಟಶಕ್ತಿಯನ್ನು ದೂರ ಮಾಡಲು ಹನುಮಾನ್ ಚಾಲೀಸ್ ಮತ್ತು ಸುಂದರಕಾಂಡ ಪಾರಾಯಣ ಮಾಡಿ, ಇದರಿಂದ ತುಂಬಾ ಅನುಕೂಲಗಳು ಉಂಟಾಗುತ್ತದೆ. ಇನ್ನು ವೀಕ್ಷಕರೇ, ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಅಪಾಯಿಂಟ್ಮೆಂಟ್ ಬುಕ್ ಮಾಡಿಕೊಳ್ಳಿ.